koratagere ತಾಲೂಕಿನ ಗೆದ್ದನಹಳ್ಳಿ ಸುಂಕದಹಳ್ಳಿ ಗ್ರಾಮದ ನಡುವೆ ಇರೋ ಇತಿಹಾಸ ಪ್ರಸಿದ್ಧ ಹೊಳೆ ನಂಜುಂಡೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ shivaraatri ಹಬ್ಬದಂದು ವಿಜೃಂಭಣೆಯಿಂದ ಜರುಗಿತು. ಜಾತ್ರೆಯ ಅಂಗವಾಗಿ ಹಾಗೂ shivaraatri ಅಂಗವಾಗಿ ಶ್ರೀ ಹೊಳೆ ನಂಜುಂಡೇಶ್ವರ ಸ್ವಾಮಿ ದೇಗುಲಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು. ಈ ದೇಗುಲಕ್ಕೆ ಅಕ್ಕಪಕ್ಕದ ಗ್ರಾಮಗಳ ಭಕ್ತರಲ್ಲದೆ ರಾಜಕಾರಣಿಗಳು, ರಾಜ್ಯದ ಮೂಲೆ ಮೂಲೆಯಿಂದಲೇ ಭಕ್ತರು ಆಗಮಿಸುತ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರುವುದರಿಂದ ಅಹಿತಕರ ಘಟನೆ ನಡೆಯದಂತೆ ಕೋಲಾರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ನೇತೃತ್ವದಲ್ಲಿ ಪೊಲೀಸ್ ಭದ್ರತೆಯನ್ನ ಒದಗಿಸಲಾಯಿತು. ಜಾತ್ರೆಗೆ ಬಂದ ಭಕ್ತರಿಗೆ ಪೂಜೆ ಬಳಿಕ ವಿಶೇಷ ಪ್ರಸಾದ, ಮಜ್ಜಿಗೆ, ಪಾನಕ, ಹೆಸರು ಬೇಳೆಯನ್ನ ಪ್ರಸಾದ ರೂಪದಲ್ಲಿ ವಿತರಿಸಲಾಯಿತು. ಅಲ್ಲದೆ ಪ್ರಸಾದ ವ್ಯವಸ್ಥೆಯನ್ನ ಸ್ವತಃ ಭಕ್ತರೇ ಸ್ವಯಂ ಪ್ರೇರಿತರಾಗಿ ತಯಾರು ಮಾಡಿದ್ರು. ಚಿನ್ನಹಳ್ಳಿ ಗ್ರಾಮದ ಜಗದೀಶ್ ಅವರ ಕುಟುಂಬದ ವತಿಯಿಂದ ಪ್ರತಿ ವರ್ಷವೂ ಭಕ್ತರು ಪ್ರಸಾದದ ವ್ಯವಸ್ಥೆಯನ್ನ ಬೆಳಗ್ಗೆಯಿಂದ ಸಂಜೆಯವರೆಗೂ ನೆರವೇರಿಸುತ್ತಾ ಬಂದಿದ್ದಾರೆ.
ಸ್ವಾಮಿಯ ಪಾದಾರಗಳಲ್ಲಿ ವಂದಿಸುತ್ತಾ ಮತ್ತು ಈ ನಮ್ಮಪ್ಪನ ಕೃಪೆಗೆ ಕಾರಣರಾಗಿರುವಂಥ ಈ ಭಕ್ತಿ ಸಮೂಹದ ಪರವಾಗಿ ಮತ್ತು ಈ ಕಾರ್ಯಕಾರಿಣಿ ಸಮಿತಿಯ ಪರವಾಗಿ ಮತ್ತು ಇದರ ಪುರಾಣದಿಂದಲೂ ನಮ್ಮ ತಂದೆಯವರು ಸಹ ಈ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇದ್ರು. ನಾವು ಚಿಕ್ಕ ಮಕ್ಕಳಲ್ಲೂ ಸಹ ಇಲ್ಲಿ ಬರ್ತಾ ಇದ್ವಿ. ನಮ್ಮ ತಂದೆಯವರು, ನಮ್ಮ ತಾಯಿಯವರು ಎಲ್ಲ ಇಲ್ಲಿ ಪ್ರತಿ ಕಾರ್ತೀಕ ಮತ್ತು shivaraatri ದಿನಗಳಲ್ಲಿ ಕೈ ಹಿಡ್ಕೊಂಡು ಇಲ್ಲಿ ಕರ್ಕೊಂಬರೋರು ನಮ್ಮ ಚಿಕ್ಕ ಮಕ್ಕಳಲ್ಲಿ. ಅವಾಗಲೂ ಸಹ ನಮಗೆ ಅವಾಗಲಿಂದಲೂ ನಡ್ಕೊಂಬರ್ತಾ ಇದ್ದೀವಿ. ಅವಾಗ ಇದು ಒಂದು ಸಣ್ಣ ಹಳ್ಳ, ದೊಡ್ಡದೇ ಹಳ್ಳ ಹರಿತಾ ಇತ್ತು. ಆಮೇಲೆ ಈ ಹಳ್ಳ ಹರಿತಾ ಇದ್ದಾಗ ಹಳ್ಳ ದಾಟ್ಕೊಂಡು ನಾವು ಬರ್ತಾ ಇದ್ವಿ. ಬಂದು ಇಲ್ಲಿ ಆ ಸ್ವಾಮಿಯ ಸನ್ನಿಧಿನಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಇದನ್ನು ಎಲ್ಲರೂ ಸೇರಿಬಿಟ್ಟು ಒಂದು ದಿನ ಯಾಕೆ ಇದನ್ನು ಒಂದು ಇಂಪ್ರೂವ್ ಮಾಡಬಾರ್ದು ಅಂದ್ಬಿಟ್ಟು ನಮ್ಮ ಒಂದು ಎಲ್ಲ ಈ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಕೆಲವು ಅಧಿಕಾರಿಗಳು ಎಲ್ಲರ ಸಹಕಾರದಿಂದ ಮತ್ತು ಈ ಮಠದ ಪುರೋಹಿತರು ಅಥವಾ ಅವರ ಐನವರುಗಳ ಇದರ ಸಹಾಯದಿಂದ ಒಂದು ಕಮಿಟಿಯನ್ನು ಮಾಡಿದ್ದೀವಿ. ಆ ಕಮಿಟಿಯಿಂದ ಈ ದೇವಸ್ಥಾನ ಮಾಡಬೇಕು, ಆಮೇಲೆ ಈ ರೀತಿ ಉದ್ಧಾರ ಮಾಡಬೇಕು, ಈ ಥರ ಇದನ್ನು ಮಾಡಬೇಕು ಅಂದ್ಬಿಟ್ಟು ನಾವು ಇದನ್ನೆಲ್ಲ ಎಲ್ಲ ಸೇರಿಕೊಂಡು ಇದನ್ನು ಮಾಡೋಕ್ಕೆ ಶುರು ಮಾಡಿದ್ದೀವಿ. ಇದರ ಪುರೋಹಿತರ ತತ್ವದ ಪ್ರಕಾರ ಈ ಸ್ವಾಮಿಯ ಸನ್ನಿಧಿಗೆ ಬಂದರೆ ಕೆಲವು ಗಂಟಲು ನೋವು, ಆಮೇಲೆ ಈ ಕಿವಿ ಸೋರೋದು, ಮೂಗು ಸೋರೋದು, ಇದು ಎಲ್ಲ ಸ್ವಲ್ಪ ಇದು ಕಾಯಿಲೆಗಳು ನಿರ್ಮಾಣ ಆಗುತ್ತೆ ಅಂದ್ಬಿಟ್ಟು ಪದ್ಧತಿ ಇತ್ತು.
ಇನ್ನು ಕೇಂದ್ರ ಸಚಿವ ವಿ ಸೋಮಣ್ಣನವರು ಈ ಹೊಳೆ ನಂಜುಂಡೇಶ್ವರ ಸ್ವಾಮಿಯ ಪರಮ ಭಕ್ತರಾಗಿದ್ದು ಪ್ರತಿ ವರ್ಷವೂ ಕುಟುಂಬ ಸಮೇತರಾಗಿ ಬಂದು ದೇವರ ದರ್ಶನ ಪಡಿತಾರಂತೆ. ಇಂದು ಕೂಡ ಅವರ ಧರ್ಮ ಪತ್ನಿಯೊಂದಿಗೆ ಶ್ರೀ ಸ್ವಾಮಿಯ ದರ್ಶನ ಪಡೆದು ಹೋಗಿದ್ದಾರೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕರು ತಿಳಿಸಿದರು.
ಶ್ರೀ ಹೊಳೆನಂಜುಂಡೇಶ್ವರ ಪಾದಾರಗಳಿಗೆ ನಮಿಸುತ್ತಾ, ಸರ್, ಇದು ಈ ಕ್ಷೇತ್ರ 1922-23ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥ ಶಿವದೇವಾಲಯ. ಇದು ನಮ್ಮ ಮುತ್ತಾತರಾದಂಥ ಪುಟ್ಟರುದ್ರಾರಾದರು ಪ್ರತಿಷ್ಠಾಪನೆ ಮಾಡಿರೋದು. ಹಿಂದೆ ಅವರು ಕಾಶಿ ಯಾತ್ರೆ ಮಾಡಿ ಸುಮಾರು 18 ಸಲ ಕಾಶಿ ಯಾತ್ರೆ ಮಾಡಿ ಅವರ ಮಕ್ಕಳು ಇಬ್ಬರು ಗಂಡು ಮಕ್ಕಳು ಇರ್ತಾರೆ, ಅವರಿಬ್ಬರು ಅಂಗವಿಕಲರಾಗಿರ್ತಾರೆ. ಒಬ್ರು ಗೂನ್ ಬೆನ್ ಇರುತ್ತೆ, ಒಬ್ರು ಕುಂಟಕಾಲಿರುತ್ತೆ. ಸಂಸಾರದಲ್ಲಿ ಬಡತನ, ಹಾಗಾಗಿ ಬೇಜಾರಾಗಿ ಸಂಸಾರ ಬೇಡ ಅಂತ ಮಕ್ಕಳನ್ನ ಬಿಟ್ಟು ಕಾಶಿ ಯಾತ್ರೆ ಮಾಡುತ್ತಾ ಇರ್ತಾರೆ. ಕಾಶಿ ಯಾತ್ರೆ ಮಾಡ್ಬೇಕಾದ್ರೆ ಅವ್ರಿಗೊಬ್ರು ಗುರುಗಳು ದರ್ಶನ ಕೊಟ್ಟು ವಿಚಾರ ಕೇಳಿದಾಗ ನಾನು ಕಷ್ಟ ಎಲ್ಲ ಹೇಳ್ಕೊಂತಾರೆ. ಆ ಕಷ್ಟ ಎಲ್ಲ ಹೇಳ್ಕೊಂಡ್ಮೇಲೆ, ಇಲ್ಲಪ್ಪ ನಿನ್ನ ದೈವ ಸಂಭೂತ, ನಿನ್ನ ಶಕ್ತಿ ಇದೆ, ನೀನೇ ಕಡೆ ಕಾಶಿ ಆಗುತ್ತೆ, ನಾನು ಕಾಶಿಯಿಂದ ಬರ್ತಾ ಇದ್ದೀನಿ, ಒಂದು ಲಿಂಗು ಕೊಡ್ತೀನಿ, ತಗೊಂಡೋಗಿ ಇದನ್ನ ನೀನಿರೋ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡು. ನೀನಿರೋ ಜಾಗದಲ್ಲಿ ಪೂರ್ವಾಭಿಮುಖವಾಗಿ ಒಂದು ಹೊಳೆ ಹರಿತಾ ಇದೆ, ಅದು ಗರುಡಾಚಲ ನದಿ ಅಂತ ಇದೆ, ಅದರ ಬಲಭಾಗದಲ್ಲಿ ಲಿಂಗು ಪ್ರತಿಷ್ಠಾಪನೆ ಮಾಡು, ನೀನು ನುಡಿದಂತೆ ನಡೆಯುತ್ತೆ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಅವರ ಇಷ್ಟಾರ್ಥ ಸಿದ್ಧಿ ಆಗುತ್ತೆ, ಭಸ್ಮನೆ ದಿವ್ಯೌಷಧ ಆಗುತ್ತೆ ಅಂತ ಹೇಳಿ ಒಂದು ವಾಗ್ದಾನ ಮಾಡಿಕೊಂಡು ಅವ್ರಿಗೆ ಕಳಿಸ್ತಾರೆ. ಆದ್ರೆ ಅದರಲ್ಲಿ ಕೆಲವು ವಿಚಾರಗಳನ್ನ ಜನಗಳಿಗೆ ತಿಳಿಸ್ಬೇಕು, ಕೆಲವು ವಿಚಾರಗಳನ್ನ ತಿಳಿಸ್ಬಾರ್ದು ಅನ್ನೋ ಒಂದು ವಾಗ್ದಾನ ಆಗಿರುತ್ತೆ ಅವ್ರಿಬ್ಬರಲ್ಲಿ. ಅದರಂತೆ ವಾಪಸ್ ಬಂದು ಇಲ್ಲಿ ಇದೇ ಊರಲ್ಲಿ ಇದ್ಕೊಂಡು ಈ ಹೊಳೆಯಲ್ಲಿ ಪಕ್ಕ ಇದೆ, ದೇವಸ್ಥಾನದ ಪಕ್ಕನೇ ಹೊಳೆ, ಆ ಹೊಳೆಯಲ್ಲಿ ಸತತವಾಗಿ 6 ತಿಂಗಳು ಅವ್ರು ಹುಡುಕಿದ ಮೇಲೆ ಅವ್ರಿಗೆ ಒಂದೊಂದು ಜಾಗ ಗೋಚರ ಆಗುತ್ತೆ. ಅಂದ್ರೆ ಸಪ್ತ ಮಾತೃಕೆಯರು, ಸಪ್ತ ಋಷಿಗಳು, ಒಂದು ಗುಪ್ತ ಸಂಗಮ ಅಂತೇಳಿ 3 ಗೋಚರ ಆದ್ಮೇಲೆ ಬಲಭಾಗದಲ್ಲಿ ಮಾಡಬೇಕು ಅನ್ನೋದೊಂದು ಪ್ರೇರಣೆ ಆಗುತ್ತೆ. ಹಾಗಾಗಿ ಇದು ರೈತರ ಜಮೀನಾಗಿರುತ್ತೆ ಅವತ್ತಿನ ಕಾಲದಲ್ಲಿ. ಆ ರೈತರು ಕೇಳಿದಾಗ ಅವರು ಏನೇ ಆಯ್ ಕಾಡಲ್ಲಿ ದೇವಸ್ಥಾನ ಮಾಡ್ತೀಯಾ, ನಿನ್ಗೆಲ್ಲ ಬುದ್ಧಿ ಇಲ್ಲ, ಹೋಗ್ ಹೋಗ್ ಏನು ಬೇಡ ಅಂತ ಹೇಳಿ ಕಳಿಸ್ತಾರೆ. ಆಯ್ತಪ್ಪ ಭಗವಂತ ಇಟ್ಟಂಗಾಗ್ಲಿ ಅಂತ ವಾಪಸ್ ಬಂದಾಗ ಒಂದೇ ವಾರಕ್ಕೆ ರೈತ ಹೋಗಿ, ಸ್ವಾಮಿ ನನ್ನ ಕನಸಲ್ಲಿ ಬಂದು ಹೇಳ್ದಂಗಾಯ್ತು, ನಾನು ನಿಮಗೆ ಜಮೀನು ನಿಮಗೆ ದಾನ ಕೊಟ್ಟು ಕ್ರಯ ಮಾಡ್ಕೊಡ್ತೇನೆ, ಬನ್ನಿ ಸ್ವಾಮಿ ದೇವಸ್ಥಾನ ಕಟ್ಟೋಣ ಅಂತೇಳಿ ಕಾಲು ಹಿಡ್ಕೊಂಡು ಕರ್ಕೊಂಬಂದು ದೇವಸ್ಥಾನ ಕಟ್ಟೋದಕ್ಕೆ ಇದು ಮಾಡ್ತಾರೆ. ಅವತ್ತಿನ ಈಗ 102 ವರ್ಷ ಹಿಂದೆನೆ ಈ ಜಮೀನನ್ನ ಅವ್ರಿಗೆ ಕ್ರಯ ಮಾಡಿಕೊಟ್ಟಿರ್ತಾರೆ. ಅದರಂತೆ ಅವರು ಅವಾಗ ಸಹಕಾರ ಕೊಟ್ಟು ದೇವಸ್ಥಾನ ಕಟ್ಟೋದಕ್ಕೆ ಒಂದು ಮಾರ್ಗದರ್ಶನ ಕೊಡ್ತಾರೆ. ಆಗ ಅವರು 22-23ನೇ ಇಸ್ವಿಲಿ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಿ ಶ್ರೀ ಹೊಳೆನಂಜುಂಡೇಶ್ವರ ಅಂತ ಹೆಸರಿಡ್ತಾರೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ಹಿಂದೆನೆ ದಾಸೋಹ, ರಥೋತ್ಸವ ಎಲ್ಲ ನಡೀತಾ ಇತ್ತು. ತದನಂತರ ಅವರ ಒಬ್ಬರ ಮಗನನ್ನು ಪಟ್ಟ ಕಟ್ಟಿ ಸ್ವಾಮೀಜಿ ಮಾಡಿ ಮಠ ಮಾಡಿ ಇಲ್ಲಿ ದಾಸೋಹ ರಥೋತ್ಸವ ನಡೆಸ್ಕೊಂಡ್ ಬರ್ತಿದ್ರು. ಕಾಲಾನಂತರ ನಡೀಲಿದ್ದಕ್ಕೆ ಎಲ್ಲ ಬಿಟ್ಟಿದ್ರು. ತದನಂತರ ಅವರ ಶಿವೈಕರಾದ್ಮೇಲೆ ಅವ್ರ ಚಿಕ್ಕ ಮಗ ವಿಶ್ವಕಂಠ ದೇವರು ಅಂತೇಳಿ, ದೊಡ್ಡ ಮಗ ವೀರಪ್ಪ ದೇವರು ಅಂತೇಳಿ ನಡೆಸ್ಕೊಂಡ್ ಬರ್ತಿದ್ರು. ಅಣ್ಣ ತಮ್ಮಂದಿರು ನಡೆಸ್ಕೊಂಡ್ ಬರ್ತಾ ಇದ್ರು. ಸ್ವಾಮೀಜಿ ಆಗಿರೋ ವಿಶ್ವಕಂಠ ದೇವರು ಪೂರ್ತಿ ಜವಾಬ್ದಾರಿ ವಹಿಸ್ಕೊಂಡು ಮಾಡ್ತಾ ಇದ್ರು. ಅವಾಗ ಭಕ್ತಾದಿಗಳು ಸಾಧಾರಣ ಇದ್ರು. ದಿನೇ ದಿನೇ ಸೋಮವಾರ ಬರ್ತಾ ಇದ್ರು, ಪ್ರತಿ ಸೋಮವಾರ ಭಕ್ತಾದಿಗಳು ಬರ್ತಾ ಇದ್ರು. ಇತ್ತೀಚೆಗೆ ಹಬ್ಬ ಹರಿದಿನಗಳಲ್ಲಿ, shivaraatri, ಕಾರ್ತಿಕ್ ಮಾಸಗಳಲ್ಲಿ ತುಂಬಾ ಭಕ್ತಾದಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಅದರಂತೆ ಭಕ್ತಾದಿಗಳು ಅವ್ರ ಹರಕೆ ಏನಪ್ಪಾ ಅಂದ್ರೆ ಕಿವಿ ಸೋರೋದು, ಕಿವಿ ನೋವು, ಗಂಟು, ಕಾಲುಗಳು ತೊಂದರೆ, ಕೈ ತೊಂದರೆ, ಶರೀರದ ಅಂಗಾಂಗದಲ್ಲಿ ಯಾವುದೇ ತೊಂದರೆ ಆದ್ರೂ ಅವರು ಹರಕೆ ಮಾಡಿಕೊಂಡು ಬೆಳ್ಳಿ ರೂಪದಲ್ಲಿ ಕಿವಿ ಗಂಟುಗಳನ್ನ ಇಲ್ಲಿಗೆ ಅರ್ಪಿಸುವ ಪದ್ಧತಿ ಇದೆ. ಅದರಂತೆ ಒಬ್ಬಟ್ಟು ಅಡಿಗೆ ಮಾಡಿ ಬಡಿಸುವಂತ ಪದ್ಧತಿ ಇದೆ. ಹಾಗೆ ಮುಡಿ ಕೊಡೋದು ಪದ್ಧತಿನೂ ಇದೆ. ಅದರಂತೆ ಭಕ್ತಾದಿಗಳು ಪ್ರತಿ ಸೋಮವಾರ ಇರ್ಬೋದು, ಹಬ್ಬ ಹರಿದಿನಗಳಲ್ಲಿರ್ಬೋದು, ಬಂದು ತಮ್ಮ ಕಾರ್ಯಗಳನ್ನು ನಡೆಸಿಕೊಂಡು ದೇವರಿಗೆ ಕೊಡುವಂತ ಹರಕೆಗಳನ್ನೆಲ್ಲ ಅರ್ಪಿಸಿ ಹೋಗುತ್ತಿದ್ದಾರೆ.
ಅಂದರೆ ನಮ್ಮ ಮುತ್ತ ತಾತರಾದಂಥ ವಿಶ್ವಕಂಠ ದೇವರು ಶಿವೈಕ್ಯರಾದ ನಂತರ ನಮ್ಮ ತಂದೆಯವರು ಇದನ್ನು ವಹಿಸ್ಕೊಂಡಿರ್ತಾರೆ. ಅವರು ಸಹ ಶಿವೈಕ್ಯರಾದ ಮೇಲೆ ಇದನ್ನು ಜವಾಬ್ದಾರಿ ನಾನು ತಗೊಂಡು ಇದನ್ನು ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕಾಗಿ ನಾವೊಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಈಗ ಬರ ಭಕ್ತಾದಿಗಳಿಗೆಲ್ಲ ಅನುಕೂಲ ದೇವಸ್ಥಾನ ಕಟ್ಟಿಸಿದ್ದೀವಿ, ಮತ್ತು ನವಗ್ರಹ ದೇವಸ್ಥಾನ ಮಾಡಿದ್ದೀವಿ. ವಿಶ್ವಕಂಠ ದೇವರು ಏನು ಮಠದ ಸ್ವಾಮೀಜಿ ಇದ್ರು ಅವರ ಗದ್ದಿಗೆಯನ್ನು ಸಹ ಹೊಸದಾಗಿ ಕಟ್ಟಿದ್ದೀವಿ. ಇಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಸರ್ವೇಶ್ವರ ಅಂತೇಳಿ, ಅದನ್ನು ಅಭಿವೃದ್ಧಿ ಮಾಡಿದ್ದೀವಿ. ಬರ ಭಕ್ತಾದಿಗಳಿಗೆ ಊಟದ ಮನೆಗಳನ್ನು ಕಟ್ಟಿದ್ದೀವಿ. ಹಾಗೆ ಬರ ಭಕ್ತಾದಿಗಳಿಗೆ ಮುಡಿ ತೆಗೆಯುವ ಸ್ಥಳ, ಸ್ನಾನದ ರೂಮು, ಶೌಚಾಲಯ ಇವುಗಳನ್ನು ಸಹ ಮಾಡಿರ್ತೇವೆ. ಈಗ ಮುಂದಿನ ದಿನಗಳಲ್ಲಿ ಪ್ರತಿ ಸೋಮವಾರ ದಾಸೋಹ ಮಾಡುವ ಒಂದು ನಿರೀಕ್ಷೆಯಲ್ಲಿರೋದ್ರಿಂದ ದಾಸೋಹ ಮನೆಯನ್ನು ಸಹ ಕಟ್ಟಿ ನಿರ್ಮಾಣ ಮಾಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಸಹ ಮಾಡಬೇಕೆನ್ನುವ ಇಚ್ಛೆ ಎಲ್ಲರಲ್ಲೂ ಇದೆ, ಮಾಡ್ತಾ ಇದ್ದೇವೆ. ಹಾಗೆ ಕಾರ್ತೀಕ ಸೋಮವಾರಗಳು 4 ವಾರ 5 ವಾರ ಬಂದರೆ ಜಾತ್ರಾ ರೀತಿಯಲ್ಲಿ ಜನ ಭಕ್ತಾದಿಗಳು ಸೇರ್ತಾರೆ. ಆ ದಿನಗಳಲ್ಲೂ ಸಹ ಅನ್ನ ಸಂತರ್ಪಣೆ, ಮಜ್ಜಿಗೆ, ಪಾನಕ ವಿತರಣೆ ಎಲ್ಲ ಇರುತ್ತೆ. ಮಹಾಶಿವರಾತ್ರಿಯಂದಂತೂ ವಿಶೇಷವಾಗಿ ಅಲಂಕಾರಗಳು, ಕಾರ್ತಿಕ ಮಾಸದಲ್ಲಿ ವಿಶೇಷವಾದ ಅಲಂಕಾರಗಳು ಇರ್ತವೆ. ಕಾರ್ತಿಕ shivaraatri ಸಹ ಅನ್ನ ಸಂತರ್ಪಣೆ, ಮಜ್ಜಿಗೆ, ಪಾನಕ, ಹೆಸರುಬೇಳೆ ವಿತರಣೆಯೂ ಸಹ ಇರುತ್ತದೆ. ಬರಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ, ನೆರಳಿನ.
ಎನ್ಮೂರ್ತಿ, praja shakthitv, Koratagere.